ಹಾಯ್ ಆಲ್, ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಇಂಟ್ರೆಸ್ಟಿಂಗ್ ವರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಒಂದು ಹೋಮೋಗ್ರಾಫ್. ಹೋಮೋಗ್ರಾಫ್ ಅಂದರೆ ಸ್ಪೆಲ್ಲಿಂಗ್ ಸೇಮ್ ಇರುತ್ತೆ, ಆದರೆ ಮೀನಿಂಗ್ ಡಿಫ್ರೆಂಟ್ ಆಗಿರುತ್ತೆ. ಇದನ್ನ ನಾವು ಇವತ್ತು ನೋಡೋಣ. TEAR, tear ಅಂತ ಹೇಳಿದ್ರೆ ಕಣ್ಣೀರು. ಇದನ್ನ ಹೆಂಗ್ ಪ್ರೊನೌನ್ಸ್ ಮಾಡಬೇಕು? ಟಿಯರ್ ಅಂತ ಹೇಳಬೇಕು, ಅಂದ್ರೆ ಕಣ್ಣೀರು ಅಂತ ಅರ್ಥ. ಇನ್ನೊಂದು TEAR, tear ಅಂತ ಓದೋದಾದ್ರೆ ಟೇರ್ ಅಂತ ಹೇಳಿದ್ರೆ ಹರಿದಾಕೋದು ಅಂತ ಅರ್ಥ. ಇದನ್ನ ಎಕ್ಸಾಂಪಲ್ಸ್ ಮುಖಾಂತರ ನಾವು ಇನ್ನೊಂದು ಸ್ವಲ್ಪ ಡೀಪ್ ಆಗಿ ತಿಳ್ಕೊಳ್ಳೋಣ. After watching Jogi movie, tears welled up in my eyes. ಅಂದ್ರೆ ಜೋಗಿ ಮೂವಿ ನೋಡಿದ್ಮೇಲೆ ಅದರಲ್ಲಿ ಮದರ್ ಸೆಂಟಿಮೆಂಟ್ ಆಗಿರ್ಬೋದು, ಅಲ್ಲಿನ ಸೀನ್ಸ್ ನೋಡಿದ್ಮೇಲೆ ನಾನು ತುಂಬ ಎಮೋಷ್ನಲ್ ಆದೆ, ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂತು, ಕಣ್ಣು ತುಂಬಿಕೊಳ್ತು ಅಂತ ಹೇಳಬೇಕಾದ್ರೆ ಇಲ್ಲಿ ಟಿಯರ್ ಅಂತ ಹೇಳ್ತೀವಿ, ಇಲ್ಲಿ ಟಿಯರ್ಸ್ ಅಂತ ಹೇಳ್ತೀವಿ. Okay, next one, children often tear pages from their notebook. ಮಕ್ಕಳು ಹಾಗೆ ಅಲ್ವಾ, ಪುಸ್ತಕ ನೋಡಿದ ತಕ್ಷಣ ಪೇಜ್ನ ಹರಿದಾಕ್ತಾರೆ. ಸೊ ಅದನ್ನ ಹೇಳಬೇಕಾದ್ರೆ ಹರಿದಾಕಿದ್ರು, ಪೇಜ್ನ ಹರಿದಾಕಿದ್ರು ಅಂತ ಹೇಳಬೇಕಾದ್ರೆ ಟೇರ್ ಅಂತ ಹೇಳ್ತೀವಿ. ಇದೇ ರೀತಿಯಾಗಿ ಈಸಿಯಾಗಿ ಇಂಗ್ಲೀಷ್ನ ಕಲಿಬೇಕು ಅಂದರೆ ಕೆಳಗಡೆ ಡಿಸ್ಪ್ಲೇ ಆಗ್ತಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಇಂಗ್ಲೀಷ್ ಪಾರ್ಟ್ನರ್ಗೆ ಜಾಯ್ನ್ ಆಗಿ.